ಬಂಧುಗಳೇ, welcome to my YouTube channel. ನೋಡಿ, ಇವತ್ತು ಹೂಟಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದೀನಿ. ಇವತ್ತು 23 ಡೇಟು, 6ನೇ ತಿಂಗಳು 2025. ನೋಡಿ, ಇದು ಬೆಳವಾಡಿಯಿಂದ ಸ್ಟ್ರೈಟ್ ಹೋದರೆ ಇನ್ಕಲ್ಗೆ ಹೋಗುತ್ತೆ, ಇನ್ಕಲ್ ರಿಂಗ್ ರೋಡ್ಗೆ ಹೋಗುತ್ತೆ ರಸ್ತೆ. ಈ ರಸ್ತೆ ಎಷ್ಟು ಹಾಳಾಗಿದೆ ಅಂತ ಅಂದರೆ, ಇದು ಮುಖ್ಯ ರಸ್ತೆ. ನೋಡಿ, ನಮಸ್ಕಾರ. ನೋಡಿ, ರಾಣೆ ಫ್ಯಾಕ್ಟ್ರಿ ಏನಿದೆ ಕೈಗಾರಿಕೆ, ಇದ್ರ ಮುಂದೆ ಇದ್ದೀನಿ. ಇಲ್ಲಿ ಮುಂಭಾಗದಲ್ಲಿ ದಟ್ಟ ದರಿದ್ರ ವ್ಯವಸ್ಥೆ ಯಾವ ರೀತಿ ರಸ್ತೆನ ಹಾಳು ಮಾಡಿದೆ ಅಂತ ನೀವು ಗಮನಿಸಿ. ನೋಡಿ, ಇದಕ್ಕೆಲ್ಲ ಕಾರಣ ಏನು? ನಮ್ಮ ರಾಜಕಾರಣಿಗಳ ಬೇಜವಾಬ್ದಾರಿತನ ಮತ್ತು ನಮ್ಮ ಯುವ ಜನತೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇರ್ತಕ್ಕಂಥದ್ದು ಇದರಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಮೈಸೂರು, ನೀವು ಗಮನಿಸ್ತಾ ಇರ್ಬೋದು. ಕೈಗಾರಿಕಾ ವಲಯ ನಮ್ಮ ದೇಶದ ಆರ್ಥಿಕತೆಗೆ ಒಂದು ಹೆಚ್ಚಿನ ಕೊಡುಗೆಯನ್ನು ಕೊಡ್ತಾ ಇದೆ. ಈ ದೇಶದಿಂದ ಎಲ್ಲ ವಸ್ತುಗಳು ರಫ್ತಾಗೋದಕ್ಕೆ ಪ್ರಮುಖವಾಗಿ ಕೈಗಾರಿಕಾ ಕ್ಷೇತ್ರ ಕೊಡುಗೆಯನ್ನು ಕೊಡ್ತಾ ಇದೆ. ಆದರೆ ಇಲ್ಲಿನ ರಸ್ತೆ ಯಾವ ರೀತಿ ಹಾಳಾಗಿದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ದಯಮಾಡಿ ಇದ್ರ ಬಗ್ಗೆ ಎಲ್ಲ ಯುವಕರು ಧ್ವನಿ ಎತ್ತಿ ಈ ಒಂದು ರಸ್ತೆ ಸರಿಪಡಿಸೋದಕ್ಕೆ ತಾವೆಲ್ಲರೂ ಸಹಕರಿಸಿ, ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ಲರಿಗೂ ಗಮನಕ್ಕೆ ತಗೊಂಡು ಬನ್ನಿ ಈ ವಿಡಿಯೋನ. ಅದು ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ವಿಶೇಷವಾಗಿ ಅವ್ರು ತಲುಪೋ ತನಕ ಶೇರ್ ಮಾಡಿ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಸನ್ಮಾನ್ಯ ಶ್ರೀ GT ದೇವೇಗೌಡರು ಈ ಕ್ಷೇತ್ರದ ಪ್ರಸ್ತುತ MLA ಆಗಿದ್ದಾರೆ. ಮಾಜಿ ಸಚಿವರು ಕೂಡ ಅವರು ಹೌದು. ಮತ್ತು ಕ್ಷೇತ್ರದ ಉಸ್ತುವಾರಿಗಳು ಸನ್ಮಾನ್ಯ HC ಮಹದೇವಪ್ಪನವರು ಮತ್ತು ನಮ್ಮ MPಗಳಾದಂಥ ನಮ್ಮ ಮೈಸೂರು ಮಹಾರಾಜರು ಅವ್ರಿಗೂ ಸಹ ವಿಡಿಯೋ ಶೇರ್ ಮಾಡಿ. ಯಾರ್ಯಾರು ನೋಡ್ತಾ ಇದ್ದೀರ ಅವರು ಕೈಗಾರಿಕಾ ವಲಯ ಎಷ್ಟು ಹಾಳಾಗಿದೆ ಅಲ್ಲಿನ ರಸ್ತೆ ಅಂತ ಅವ್ರ ಗಮನಕ್ಕೆ ಬರಲಿ. ನೋಡಿ, ಈ ರೀತಿ ಪ್ರತಿನಿತ್ಯ ಈ ರಸ್ತೆಯಲ್ಲಿ ಸಾವಿರಾರು ಜನ ಕಾರ್ಮಿಕರು ಚಲಿಸ್ತಾರೆ, ಉದ್ಯಮಿಗಳು ಓಡಾಡ್ತಾರೆ. ಅವರೆಲ್ಲ ಕಟ್ತಾ ಇರೋ ಟ್ಯಾಕ್ಸಿಂದ ಇವತ್ತು ನಿಮ್ಮೆಲ್ರಿಗೂ ಸಂಬಳ ಬರ್ತಾ ಇರೋಂತಕ್ಕಂಥದ್ದು, ಸರ್ಕಾರಿ ಅಧಿಕಾರಿಗಳಿಗಾಗ್ಬೋದು, ರಾಜಕಾರಣಿಗಳಿಗಾಗ್ಬೋದು. ಆದರೆ ಅಂಥವ್ರಿಗೆ ಒಂದು ಮೂಲಭೂತ ಸೌಕರ್ಯನ ನೀವು ಒದಗಿಸ್ಕೊಡ್ತಾ ಇಲ್ಲ ಅಂದರೆ ಯಾವ ರೀತಿ ಒಂದು ಅವ್ಯವಸ್ಥೆ ನಮ್ಮ ಸಮಾಜದಲ್ಲಿದೆ ಅನ್ನೋತಕ್ಕಂಥದ್ದನ್ನು ಎಲ್ಲ ಭಾರತೀಯ ನಾಗರಿಕರು ಗಮನಿಸಬೇಕು. ತಾವೆಲ್ಲರೂ ಎಲ್ಲಿ ತನಕ ಧ್ವನಿ ಎತ್ತಲ್ಲ ಅಲ್ಲಿ ತನಕ ಹಿಂಗೆ ಇರುತ್ತೆ. ನೋಡಿ, ರಾಣೆ ಫ್ಯಾಕ್ಟ್ರಿ ಮುಂದೆ ಇದು ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯತಕ್ಕಂಥ ಫ್ಯಾಕ್ಟ್ರಿ, ಅತಿ ಹೆಚ್ಚಿನ ಜನರಿಗೆ ಉದ್ಯೋಗವನ್ನು ಕೊಡ್ತಾ ಇರ್ತಕ್ಕಂಥ ಕೈಗಾರಿಕೆ ಇದು.
ಸಾವಿರಾರು ಜನಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಉದ್ಯೋಗವನ್ನು ಕಲ್ಪಿಸ್ಕೊಟ್ಟಿದ್ದೆ. ಆದರೆ ಆ ಕೈಗಾರಿಕೆ ಮುಂದ್ಗಡೆ ನೀವು ಒಂದು ರಸ್ತೆನ ಸರಿಪಡಿಸೋಕ್ಕಾಗಿಲ್ಲ. ಈ ಥರ ಗುಂಡಿ ಬಿದ್ದಿದೆ, ಅದರಲ್ಲಿ ನೀರು ನಿಂತ್ಕೊಳ್ತಾ ಇದೆ ಅಂತ ಅಂದರೆ ನಮ್ಮ ವ್ಯವಸ್ಥೆಯನ್ನು ನೀವು ಪ್ರಶ್ನೆ ಮಾಡಿ. ಯುವ ಜನತೆ ಯಾರ್ಯಾರು ನಿರುದ್ಯೋಗಿಗಳಿದ್ದೀರ ನೀವೆಲ್ಲ ಮಾಡಿ. ಅಲ್ಲೇನಾದರೂ ಬಿದ್ದು ಹೆಚ್ಚು ಕಡಿಮೆ ಆದರೆ ಆ ಒಂದು ವ್ಯಕ್ತಿಯ ಕುಟುಂಬಕ್ಕೆ ಯಾರು ಹೊಣೆ? ಅವರ ಮುಂದಿನ ಭವಿಷ್ಯವನ್ನು ನೋಡಿ. ಗುಂಡಿಗಳು ಈ ರೀತಿ ಬಿದ್ದಿದೆ. ಡಿಯೋ ಗಾಡಿ ಆಗ್ಬೋದು, ಹೀರೋ ಹೋಂಡಾ ಆಗ್ಬೋದು, ಈ ಚಿಕ್ಕ ವೀಲ್ಗಳು ಏನು ಬರುತ್ತೆ ಅಂತ ಸ್ಕೂಟಿಗಳಾಗ್ಬೋದು, ಓಡಾಡಿದ್ರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಕಾರವ್ರಿಗೆ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಆದರೆ ಈ ರೀತಿ ರಸ್ತೆಗಳು ಗುಂಡಿ ಗುಂಡಿ ಬಿದ್ದಿರೋದ್ರಿಂದ ತುಂಬ ಜನರಿಗೆ ಸಮಸ್ಯೆ. ಮತ್ತು ವಯಸ್ಸಾದ ವೃದ್ಧರು ಕೂಡ, ವಯಸ್ಸಾಗಿರ್ತಕ್ಕಂಥವ್ರು ಅವರು ಇಲ್ಲಿ ಗಾಡಿ ಓಡಿಸ್ತಾರೆ ನೋಡಿ. ರಾಣೆ ಫ್ಯಾಕ್ಟ್ರಿ ಮುಂಭಾಗ ಹೂಟಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ನೀವು ಗಮನಿಸ್ತಾ ಇದ್ದೀರಾ ಇವತ್ತು ವಿಡಿಯೋದಲ್ಲಿ. ಈ ರೋಡ್ ಪೂರ್ತಿ ಇದೇ ರೀತಿಯಾಗಿದೆ. ಸಂತೋಷ್ ಪಟಾಕಿ ಫ್ಯಾಕ್ಟ್ರಿ ಇದೆ ಮುಂದೆ, ನೀವು ಆ ಕಡೆನೇ ಹೋದರೆ ಅಲ್ಲಿ ತನಕನೂ ಇದೇ ರೀತಿ ಒಂದು ಅವ್ಯವಸ್ಥೆ ಕಾಡ್ತಾ ಇರ್ತಕ್ಕಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ ನೋಡಿ. ಇದ್ರ ಬಗ್ಗೆ ಎಲ್ಲರೂ ಧ್ವನಿ ಎತ್ತಿ. ನಾನು ಯಾಕಪ್ಪ ನೀನು ಮೈಸೂರಲ್ಲಿ ತುಂಬ ಸ್ಥಳ ಇದೆ, ಅದ್ರ ಬಗ್ಗೆ ವೀಡಿಯೋ ಮಾಡ್ಬೋದು, ಇದನ್ನ ಯಾಕೆ ಮಾಡ್ತಾಯಿದೀಯ ಅಂತ ಅಂದರೆ ವ್ಯವಸ್ಥೆನ ಸರಿಪಡಿಸ್ಬೇಕು. ನಾವೆಲ್ಲ ಧ್ವನಿ ಎತ್ತಲಿಲ್ಲ ಅಂತಂದರೆ ಇನ್ಯಾರು ಸರಿ ಮಾಡ್ತಾರೆ? ಈಗ ನಮ್ಮ ಕ್ಷೇತ್ರದ MLA ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಅವ್ರು ಏನು ಅನ್ಕೊಬಿಟ್ಟಿರ್ತಾರೆ, ರಸ್ತೆ ಚೆನ್ನಾಗಿದೆ ಅಂತ ಅನ್ಕೊಬಿಟ್ಟಿರ್ತಾರೆ. ಅವ್ರಿಗೆ ಮಾಹಿತಿನ ಯಾರೂ ಕೊಟ್ಟಿರಲ್ಲ ಅಧಿಕಾರಿಗಳು. ಅದಕ್ಕೋಸ್ಕರ ಅವ್ರಿಗೆ ತಲುಪಲಿ ಮತ್ತು ಉಸ್ತುವಾರಿ ಸಚಿವರಿಗೆ ಈ ವಿಡಿಯೋ ತಲುಪಲಿ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ನೋಡಿ, ಇದನ್ನೆಲ್ಲ ಸರಿಪಡಿಸಿ. ಇಲ್ಲ ಅಂತಂದರೆ ಪಕ್ಕದಲ್ಲಿ ಒಂದು ಕಾರ್ ಹೋಗ್ಬಿಟ್ರೆ ಸ್ಪೀಡಾಗಿ ಬೈಕಲ್ಲಿ ಹೋಗೋರಿಗೆಲ್ಲ ಗೊಜ್ಜೆ ನೀರು ಆರ್ಬಿಡುತ್ತೆ ಅದು. ಆವಾಗ ಅವರು ಆ ಒಂದು ಸಮಯದಲ್ಲಿ ಅವ್ರ ಪರಿಸ್ಥಿತಿ ಏನಿರ್ಬೋದು ಗಮನಿಸ್ತಾ ಇದ್ದೀರಾ. Big breaking news. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ನಮ್ಮ ಭಾರತದ ಅಭಿವೃದ್ಧಿಗೆ ಸಹಕರಿಸಿ. ನೋಡಿ ನೋಡಿ ಎಷ್ಟು ವಾಹನಗಳು ಹೋಗ್ತಾ ಇದೆ. ಬೃಹತ್ ಪ್ರಮಾಣದ ವಾಹನಗಳು ಸಿದ್ಧ ವಸ್ತುಗಳನ್ನ ತಗೊಂಡು ಹೋಗ್ತಾ ಇದೆ, ರಾ ಮೆಟೀರಿಯಲ್ನ ತಗೊಂಡು ಬರ್ತಾ ಇದ್ದಾವೆ. ಈ ರೀತಿ ಅವ್ರಿಗೆ ತುಂಬ ಸಮಸ್ಯೆಗಳಾಗ್ತಾ ಇದೆ. ಪ್ರತಿನಿತ್ಯ ಅವರು ಆ ದೇವರಿಗೆ ಶಾಪ ಹಾಕೊಂಡು ಓಡಾಡ್ತಾ ಇದ್ದಾರೆ. ನಮ್ಮ ವ್ಯವಸ್ಥೆಗೆ, ನಮ್ಮ ಒಂದು ಏನು ಸಮಾಜದಲ್ಲಿ ಈ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ ಇದ್ರ ಬಗ್ಗೆ ನೋಡಿ. ದುಬೈ ಇರ್ಬೋದು, ಅಮೇರಿಕಾ ಇರ್ಬೋದು, ಮುಂದುವರೆದ ರಾಷ್ಟ್ರಗಳಲ್ಲೆಲ್ಲ ಯಾವ ರೀತಿ ರಸ್ತೆಗಳಿದೆ. ಆದರೆ ನಮ್ಮ ಭಾರತದಲ್ಲಿ ಭ್ರಷ್ಟಾಚಾರದಿಂದ ಈ ರೀತಿ ಒಂದು ಅವ್ಯವಸ್ಥೆಯನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಇದು ನಮ್ಮ ತಪ್ಪಲ್ಲ, ನಾವು ರಾಜಕಾರಣಿಗಳ ಸೆಲೆಕ್ಟ್ ಮಾಡ್ತೀವಲ್ಲ ಅದ್ರ ತಪ್ಪು. ನೋಡಿ, ಮುಂದೆ ಆಟೋಮೋಟಿವ್ ಆಕ್ಸೆಲ್ ಹತ್ರ ಹೋಗ್ತಾಯಿದ್ದೀನಿ ನೋಡಿ. ಆಟೋಮೋಟಿವ್ ಆಕ್ಸೆಲ್ ಮುಂಭಾಗನೂ ಇದೇ ಪರಿಸ್ಥಿತಿ ಇದೆ. 23/6/2025 GPS ಫೋಟೋನ ನೀವು ಈಗಾಗಲೇ ಗಮನಿಸಿದ್ದೀರಾ. ನೋಡಿ, ಇದು ಹೂಟ್ಕಳ್ಳಿಯಿಂದ ಬರೋ ಸರ್ಕಲ್ ಇದು. ನೋಡಿ, ಭಾರತ್ ಪೆಟ್ರೋಲ್ ಬಂಕ್ ಅಲ್ಲೇ ಇದೆ. ಈ ಕಡೆ ಹೋದರೆ ಕೂರ್ಗಳ್ಳಿಗೆ ಹೋಗುತ್ತೆ, ಆ ಕಡೆ ಹೋದರೆ ದಕ್ಷ PU college ಕಡೆ ಹೋಗುತ್ತೆ.
ಆಟೋಮೋಟಿವ್ ಆಕ್ಸೆಲ್ ಮುಂಭಾಗ ರಸ್ತೆ ಯಾವ ರೀತಿ ಗುಂಡಿಗಳು ಬಿದ್ದು ಅಲ್ಲಿ ನೀರು ತುಂಬಿದೆ ಅಂತ ಇರ್ತಕ್ಕಂಥದ್ದನ್ನು ನೀವೀಗ ಗಮನಿಸ್ತಾ ಇದ್ದೀರಾ ವೀಕ್ಷಕರೇ. ನೋಡಿ, ವಾಹನ ಸವಾರರು ಎಷ್ಟು ನಿಧಾನಕ್ಕೆ ಬರ್ತಾ ಇದ್ದಾರೆ. ಅವರು ಕ್ಲಚ್ ಹಿಡಿಬೇಕು, ಪದೇ ಪದೇ ಗೇರ್ ಚೇಂಜ್ ಮಾಡಬೇಕು. ಇದರಿಂದ ಅವ್ರ ಕಿರಿಕಿರಿ ಉಂಟಾಗ್ತಾ ಇದೆ. ನೋಡಿ, ಆಟೋಮೋಟಿವ್ ಆಕ್ಸೆಲ್ ಲಿಮಿಟೆಡ್ ಇದು ಕೂಡ ಒಂದು ಪ್ರತಿಷ್ಠಿತ ಕಂಪ್ನಿ ನಮ್ಮ ಮೈಸೂರಿನಲ್ಲಿ. ಇಂಥ ಅದ್ಭುತವಾದ ದೊಡ್ಡ ದೊಡ್ಡ ಕಂಪ್ನಿಗಳು ಇರ್ತಕ್ಕಂಥ ಪ್ರದೇಶದಲ್ಲಿ ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ತಾ ಇಲ್ಲ ಅಂದರೆ ಇಲ್ಲಿನ ಅವ್ಯವಸ್ಥೆಯಿಂದ ತಾವೆಲ್ಲರೂ ಆಕ್ರೋಶಗೊಳ್ಬೇಕು, ಪ್ರಶ್ನೆ ಮಾಡಬೇಕು, ಇದನ್ನೆಲ್ಲ ಸರಿಪಡಿಸೋದಕ್ಕೆ ಸಹಕರಿಸಬೇಕು ಅಂತ ಹೇಳ್ತಾ, ಮತ್ತು ಮುಂಬರುವ ಚುನಾವಣೆಗಳಲ್ಲಿ ನಮ್ಮ KRS ಪಕ್ಷವನ್ನು ದಯವಿಟ್ಟು ಮರಿಬೇಡಿ. ಇದಕ್ಕೆಲ್ಲ ಒಂದೇ ಪರಿಹಾರ ಅಂತಂದರೆ ನಮ್ಮ KRS ಪಕ್ಷ. ಬಂಧುಗಳೇ, ನಮ್ಮ ಪಕ್ಷ ಬಂದರೆ, ಅಧಿಕಾರಕ್ಕೆ ಬಂದರೇನು ಬಂದೇ ಬರುತ್ತೆ. ಬಂದ ತಕ್ಷಣ ನಾವು ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೇ ಮಾಡ್ತೀವಿ. ನಿರ್ಮೂಲನೆ ಮಾಡೋದೇ ನಮ್ಮ ಮೂಲ ಉದ್ದೇಶ. ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಆಗಬೇಕು. ಅದೆಲ್ಲ ಆದ್ರೇ ಈ ರಸ್ತೆಗಳೆಲ್ಲ ಸರಿಪಡಿಸೋದಕ್ಕಾಗೋದು. ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿ ಗುತ್ತಿಗೆದಾರರಿಂದ ಅಧಿಕಾರಿಗಳು ಲಂಚವನ್ನು ಪಡೀತಕ್ಕಂಥದ್ದು. ಲೋಕಾಯುಕ್ತರ ದಾಳಿ ಯಾವ ಒಂದು ನಗರದಲ್ಲಿ ನಡೀತು, ಬೆಂಗಳೂರಲ್ಲಿ ನಡೀತು, ಮೈಸೂರಲ್ಲಿ ನಡೀತು ಅಂತ ಪ್ರತಿನಿತ್ಯ ನೀವು ದಿನಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀರಾ, TV ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಆದರೆ ಮುಂದೆ ಏನಾಯಿತು ಅಂತಕ್ಕಂಥದ್ದು ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾ ಇಲ್ಲ ಬಂಧುಗಳೇ. ನೋಡಿ, ದಿನಾಂಕ 23/6/2025 ಹೂಟಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ GPS ಫೋಟೋನು ತೆಗ್ದಿದ್ದೀನಿ ಎವಿಡೆನ್ಸ್ಗೆ, GPS ವೀಡಿಯೋನೂ ಇದೆ. ಇಲ್ಲಾಂದರೆ ಅವನು ಯಾವುದೋ ಹಳೆ ವೀಡಿಯೋ 10 ವರ್ಷದಿಂದ ವೀಡಿಯೋ ಆಗ್ತಾ ಇದ್ದಾನೆ ಅಂತ ಒಂದು ನನ್ನ ಮೇಲೆ ಒಂದು ಆರೋಪ ಬಂದ್ಬಿಡ್ಬೋದು ಅನ್ನೋ ಕಾರಣಕ್ಕೆ GPS ವೀಡಿಯೋನ ಮಾಡಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಗಮನಿಸಿ. ನೋಡಿ, ಇದು ದಕ್ಷ PU college ಹತ್ರ ಅವ್ಯವಸ್ಥೆ ಯಾವ ರೀತಿ ಇದೆ ಅಂತ ಅಲ್ಲಿಗಿಂತ ಜಾಸ್ತಿ ಇದೆ ಇಲ್ಲಿ. ಒಂದು ಮಕ್ಕಳ ಮನಸ್ಥಿತಿ ಹಾಳಾಗೋದಕ್ಕಿದೆ ಕಾರಣ. ನೋಡಿ, ಈ ದಕ್ಷ PU college ಎಷ್ಟು ಒಳ್ಳೆ ಕಾಲೇಜಿದು, ಇದು ಕೂಡ ಹೆಚ್ಚು ಒಳ್ಳೆ ವಿದ್ಯಾರ್ಥಿಗಳನ್ನು ಕೊಡ್ತಾ ಇದೆ ನಮ್ಮ ಸಮಾಜಕ್ಕೆ, ಒಳ್ಳೆ ವಿದ್ಯಾಭ್ಯಾಸ ನಡೀತಾ ಇದೆ. ಆದರೆ ಪ್ರತಿನಿತ್ಯ ಇಲ್ಲಿ ಓಡಾಡ್ತಕ್ಕಂಥ ಮಕ್ಕಳುಗಳಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಇದರಿಂದ ತಂದೆ ತಾಯಿಗಳು ಮಕ್ಕಳನ್ನ ಡ್ರಾಪ್ ಮಾಡೋಕ್ಕೆ ಬರ್ತಾರೆ ಬೈಕಲ್ಲಿ, ಅವ್ರಿಗೆ ಓಡಾಡೋದಕ್ಕೆ ತುಂಬ ಕಷ್ಟ. ನೋಡಿ, ಈ ರೀತಿ ಒಂದು ಸುತ್ತಮುತ್ತಲಿನ ವಾತಾವರಣ ಕಲುಷಿತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಮಾಜವನ್ನು ಸುಧಾರಣೆ ಮಾಡೋರು ಯಾರು? ನಮ್ಮ ಯುವ ಜನತೆ. ನೋಡಿ ನೋಡಿ ಎಷ್ಟು ದೊಡ್ಡದಾಗಿ ಇಲ್ಲಿ ಗುಂಡಿ ಬಿದ್ದಿದೆ ಅಂತ ಇರ್ತಕ್ಕಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಾ. ನೋಡಿ, ಅಲ್ಲಿ ಗಾಡಿ ಸ್ಲೋ ಆಗ್ತಾ ಇದೆ. ಕೆಲಸ ಮುಗಿಸ್ಕೊಂಡು ಕಾರ್ಮಿಕರು ಕಚೇರಿಯಿಂದ ಮನೆಗೆ ಬರ್ತಾ ಇದ್ದಾರೆ. ಅವರು ತುಂಬ ನೋವನ್ನು ಅನುಭವಿಸ್ಕೊಂಡು ಕಿರಿಕಿರಿಯನ್ನು ಅನುಭವಿಸಿ ಹೋಗ್ತಾ ಇದ್ದಾರೆ. ವೃದ್ಧರು, ವಯಸ್ಸಾದವರು ಇಲ್ಲೇನಾದರೂ ಬಿದ್ದು ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ ಇದಕ್ಕೆ? ಪ್ರಸ್ತುತ ಇವಾಗ ನಮ್ಮ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾಯಿದೆ ಅಂತ ಇರ್ತಕ್ಕಂಥದ್ದನ್ನು ನೀವು ಗಮನಿಸ್ಬೋದು. ಮತ್ತು ಕಲಬುರಗಿಯಲ್ಲಿ ಯಾರೋ ಒಬ್ಬರು ಸಚಿವರು ಹೇಳ್ತಾಯಿದ್ರು, ಚರಂಡಿ ಮಾಡೋದಕ್ಕೂ ಸಹ ನಮಗೆ ದುಡ್ಡಿಲ್ಲ, ಆ ರೀತಿ ಆಗಿಬಿಟ್ಟಿದೆ, ನಮಗೆ ತುಂಬ ಸಮಸ್ಯೆ ಆಗಿದೆ ಅಂತ ಕಾಂಗ್ರೆಸ್ MLA ಹೇಳ್ತಾ ಇದ್ರು. ಅದನ್ನು ನೋಡಿ ಸ್ಕ್ರೀನ್ಶಾಟ್ ಇವಾಗ ಡಿಸ್ಪ್ಲೇ ಮಾಡ್ತೀನಿ, ಅದನ್ನು ನೋಡೋದು ನಿಮಗೆ ಗೊತ್ತಾಗುತ್ತೆ ನಾನು ಹೇಳ್ತಾ ಇರ್ತಕ್ಕಂಥದ್ದನ್ನೆಲ್ಲ. ಈ ರೀತಿ ಒಂದು ಚರಂಡಿನೂ ಕಟ್ಟೋಕ್ಕಾಗ್ತಾಯಿಲ್ಲ, ಗುಂಡಿ ಬಿದ್ದಿರೋಂಥ ರಸ್ತೆಗಳನ್ನ ಮುಚ್ಚೋದಕ್ಕೆ ಇವ್ರಿಗಾಗ್ತಾ ಇಲ್ಲ. ಸುಮ್ಮನೆ ಅಭಿವೃದ್ಧಿ ಮಾಡ್ತೀವಿ ಅಂತ ಬುರುಡೆ ಬಿಟ್ಕೊಂಡು ಓಡಾಡ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳು. ಕಾಂಗ್ರೆಸ್ ಆಗಿರಲಿ, JDS ಆಗಿರಲಿ, BJP ಆಗಿರಲಿ, ಖಂಡಿತವಾಗ್ಲೂ ಇವ್ರು ಯಾರು ಅಭಿವೃದ್ಧಿ ಮಾಡೋದಿಲ್ಲ ಅನ್ನೋದೇ ನನ್ನ ವಾದ. ಅವರು ಭ್ರಷ್ಟಾಚಾರ ಮಾಡಿಕೊಂಡು ಅಧಿಕಾರ ಮಾಡ್ತಾಯಿದ್ದಾರೆ. ಮತ್ತು ಜಾತಿ ವಿವಾದನ ಸೃಷ್ಟಿ ಮಾಡೋದು, ಕೋಮುಗಲಭೆ ಮಾಡೋದು, ಜಾತಿ ಜಾತಿಗಳಲ್ಲಿ ಕಿತ್ತಾಟವನ್ನು ಸೃಷ್ಟಿ ಮಾಡಿ ಅವರು ಅಧಿಕಾರವನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದನ್ನು ನೀವೆಲ್ಲರೂ ಗಮನಿಸ್ತಾ ಇದ್ದೀರಾ.
ದಯವಿಟ್ಟು.
ಆದ್ದರಿಂದ ಮುಂಬರುವ ಚುನಾವಣೆಗಳಲ್ಲಿ ನಮ್ಮ KRS ಪಕ್ಷವನ್ನು ಬೆಂಬಲಿಸಿ ಅಂತ ತಮ್ಮೆಲ್ಲರಲ್ಲಿ ಈ ಮೂಲಕ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ. ವೀಡಿಯೋನ ಎಲ್ರಿಗೂ ಶೇರ್ ಮಾಡಿ, ನ್ಯೂಸ್ ಅವರು ಕೊಡಿ. Thank you so much. Thank you, thank you. Video ನೋಡಿದ್ದಕ್ಕೆ ಧನ್ಯವಾದ.